ಎಲ್ರಿಗೂ ನಮಸ್ಕಾರ. ಕೆನಡಾ ಪಂದ್ಯದ ಬಳಿಕ ಶುಭಮನ್, ಆವೇಶ್ ಭಾರತಕ್ಕೆ ವಾಪಸ್. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತದ ತಂಡದ ಜೊತೆ ಮೀಸಲು ಆಟಗಾರರಾಗಿ ಅಮೆರಿಕಕ್ಕೆ ಪ್ರಯಾಣಿಸಿರುವ ತಾರಾ ಬ್ಯಾಟರ್ ಶುಭ್ಮನ್ ಗಿಲ್ ಮತ್ತು ವೇಗಿ ಅವೇಶ್ ಖಾನ್ ಜೂನ್ ಹನ್ನೆರಡರ ಕೆನಡಾ ವಿರುದ್ಧ ಪಂದ್ಯದ ಬಳಿಕ ಭಾರತಕ್ಕೆ ಮರಳಲಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಆದರೆ ಖಲೀಲ್ ಅಹ್ಮದ್, ರಿಂಕು ಸಿಂಗ್ ಸೂಪರ್ ಏಟ್ ಹಂತದಲ್ಲೂ ತಂಡದಲ್ಲಿ ಜೊತೆಯಾಗಲಿದ್ದಾರೆ ಎಂದು ಹೇಳಲಾಗಿದೆ. ಮುಖ್ಯ ತಂಡದಲ್ಲಿರುವ ಆಟಗಾರರಿಗೆ ಗಾಯವಾಗಿ ಟೂರ್ನಿಯಿಂದ ಹೊರಬೀಳುವ ಹೊರತು ಮೀಸಲು ತಂಡದಲ್ಲಿರುವವರಿಗೆ ಅವಕಾಶ ಸಿಗಲ್ಲ. ತಂಡದಲ್ಲಿ ಈಗಲೇ ಹೆಚ್ಚುವರಿ ಆರಂಭಿಕನಾಗಿ ಯಶಸ್ವಿ ಜೈಸ್ವಾಲ್ ಇರುವುದರಿಂದ ಗಿಲ್ಗೆ ಅವಕಾಶ ಸಿಗುವ ಸಾಧ್ಯತೆಯಿಲ್ಲ. ಅದಲ್ಲದೆ ಭಾರತ ಸೂಪರ್ ಏಟ್ ಪಂದ್ಯಗಳನ್ನು ಕೆರಿಬಿಯನ್ನಲ್ಲಿ ಆಡಿರುವ ಕಾರಣ ಸ್ಪಿನ್ನರ್ಗಳಿಗೆ ಹೆಚ್ಚಿನ ಆದ್ಯತೆ ಸಿಗಲಿದ್ದು, ಹೀಗಾಗಿ ಆವೇಶ್ ಮುಖ್ಯ ತಂಡಕ್ಕೇರುವ ಸಾಧ್ಯತೆ ಕಡಿಮೆ. ಹೀಗಾಗಿ ಅವರನ್ನು ಭಾರತಕ್ಕೆ ವಾಪಸ್ ಆಗಬಹುದೆಂದು ಹೇಳಲಾಗಿದೆ. ಅದೇ ರೀತಿ ಸೂಪರ್ ಏಟ್ ಸನಿಹಕ್ಕೆ ಬಾಂಗ್ಲಾದೇಶ. ನೆದರ್ಲ್ಯಾಂಡ್ ವಿರುದ್ಧ ಇಪ್ಪತ್ತೈದು ರನ್ ಭರ್ಜರಿ ಜಯ. ಮೂರರಲ್ಲಿ ಎರಡನೇ ಗೆಲುವು. ಬಾಂಗ್ಲಾ ಐದು ವಿಕೆಟಿಗೆ ನೂರ ಐವತ್ತೈದು, ನೆದರ್ಲ್ಯಾಂಡ್ ಎಂಟು ವಿಕೆಟಿಗೆ ನೂರ ಮೂವತ್ನಾಲ್ಕು ರನ್. ನೆದರ್ಲ್ಯಾಂಡ್ ವಿರುದ್ಧ ನಿರ್ಣಾಯಕ ಪಂದ್ಯದಲ್ಲಿ ಇಪ್ಪತ್ತೈದು ರನ್ ಗೆಲುವು ಸಾಧಿಸಿದ ಬಾಂಗ್ಲಾದೇಶ ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸೂಪರ್ ಏಟ್ ಸನಿಹಕ್ಕೆ ತಲುಪಿದೆ. ಬಾಂಗ್ಲಾ ಟೂರ್ನಿಯಲ್ಲಿ ಆಡಿರುವ ಮೂರು ಪಂದ್ಯದಲ್ಲಿ ಎರಡನೇ ಗೆಲುವು ದಾಖಲಿಸಿದ್ದು, ಡಿ ಗುಂಪಿನಲ್ಲಿ ನಾಲ್ಕು ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ನೆದರ್ಲ್ಯಾಂಡ್ ಮೂರು ಪಂದ್ಯದಲ್ಲಿ ಮೂರು ಅಂಕದೊಂದಿಗೆ ಮೂರನೇ ಸ್ಥಾನ ಬಾಕಿಯಾಗಿದೆ. ಮೊದಲು ಬ್ಯಾಟ್ ಮಾಡಿದ ಬಾಂಗ್ಲಾದೇಶ ಇಪ್ಪತ್ತು ಓವರ್ನಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಐವತ್ತೊಂಬತ್ತು ರನ್ ಕಲೆಹಾಕಿತು. ಇಪ್ಪತ್ಮೂರು ರನ್ನಿಗೆ ಎರಡು ವಿಕೆಟ್ ಕಳೆದುಕೊಂಡರೂ ಶಕೀಬ್ ಅಲ್ ಹಸನ್ ಹಾಗೂ ತಂಜೀದ್ ಹಸನ್ ತಂಡವನ್ನು ಮೇಲಕ್ಕೆತ್ತಿದರು. ತಂಜೀದ್ ಮೂವತ್ತೈದು ರನ್ ವಿಕೆಟ್ ಒಪ್ಪಿಸಿದರೆ ಕೊನೆಯವರೆಗೂ ಕ್ರೀಸ್ನಲ್ಲಿ ನಿಂತು ಹೋರಾಡಿದ ಶಕೀಬ್ ನಲವತ್ತಾರು ಎಸೆತಗಳಲ್ಲಿ ಔಟಾಗದೆ ಅರವತ್ನಾಲ್ಕು ರನ್ ಸಿಡಿಸಿದರು. ಮಹಮದುಲ್ಲಾ ಇಪ್ಪತ್ತೈದು, ಜಾಕರ್ ಅಲಿ ಔಟಾಗದೆ ಹದಿನಾಲ್ಕು ರನ್ ಗಳಿಸಿ ತಂಡವನ್ನು ನೂರ ಐವತ್ತರ ಗಡಿ ದಾಟಿಸಿದರು. ಸ್ಪರ್ಧಾತ್ಮಕ ಗುರಿ ಬೆನ್ನತ್ತಿದ ನೆದರ್ಲ್ಯಾಂಡ್ ಇಪ್ಪತ್ತು ಓವರ್ನಲ್ಲಿ ಎಂಟು ವಿಕೆಟಿಗೆ ನೂರ ಮೂವತ್ನಾಲ್ಕು ರನ್ ಸೋಲೊಪ್ಪಿಕೊಂಡಿತು. ಪವರ್ ಪ್ಲೇನಲ್ಲಿ ಕೇವಲ ಮೂವತ್ತಾರು ರನ್ ಬಿಟ್ಟುಕೊಟ್ಟ ಎರಡು ವಿಕೆಟ್ ಕಿತ್ತ ಬಾಂಗ್ಲಾ ಡಚ್ ಪಡೆಯನ್ನು ಸುಲಭವಾಗಿ ಸೋಲಿಸಿತು. ತಂಡದ ಪರ ಸೈಬ್ರಾಂಡ್ ಮೂವತ್ಮೂರು, ವಿಕ್ರಮ್ಜಿತ್ ಸಿಂಗ್ ಇಪ್ಪತ್ತಾರು, ನಾಯಕ ಎಡ್ವರ್ಡ್ಸ್ ಇಪ್ಪತ್ತೈದು ರನ್ ಗಳಿಸಿದರು. ರಿಷಾದ್ ಹುಸೇನ್ ಮೂವತ್ಮೂರು ರನ್ಗೆ ಮೂರು ವಿಕೆಟ್ ಕಬಳಿಸಿದರು. ಅದೇ ರೀತಿ ವಿಂಡೀಸ್ ಸೂಪರ್ ಏಟ್ಗೆ ನ್ಯೂಜಿಲೆಂಡ್ ವಿರುದ್ಧ ಪಂದ್ಯದಲ್ಲಿ ಹದಿಮೂರು ರನ್ ಜಯ, ಹ್ಯಾಟ್ರಿಕ್ ಗೆಲುವು. ಕಿವೀಸ್ ಗುಂಪು ಹಂತದಲ್ಲೇ ಔಟ್. ವಿಂಡೀಸ್ ನೂರ ನಲವತ್ತೊಂಬತ್ತಕ್ಕೆ ಒಂಬತ್ತು, ಕಿವೀಸ್ ನೂರ ಮೂವತ್ತಾರಕ್ಕೆ ಒಂಬತ್ತು. ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸುತ್ತಿರುವ ಆತಿಥೇಯ ವೆಸ್ಟ್ ಇಂಡೀಸ್ ಸಿ ಗುಂಪಿನಲ್ಲಿ ಮೊದಲ ತಂಡವಾಗಿ ಸೂಪರ್ ಏಟ್ ಪ್ರವೇಶಿಸಿದೆ. ಗುರುವಾರ ನಡೆದ ನ್ಯೂಜಿಲೆಂಡ್ ವಿರುದ್ಧ ಪಂದ್ಯದಲ್ಲಿ ಎರಡು ಬಾರಿ ಚಾಂಪಿಯನ್ ವಿಂಡೀಸ್ ಹದಿಮೂರು ರನ್ ಗೆಲುವು ಸಾಧಿಸಿತು.
ಟೂರ್ನಿಯಲ್ಲಿ ಸತತ ಎರಡನೇ ಸೋಲು ಕಂಡ ನ್ಯೂಜಿಲೆಂಡ್ ಗುಂಪು ಹಂತದಲ್ಲೇ ಹೊರಬೀಳುವುದು ಬಹುತೇಕ ಖಚಿತವಾಗಿದ್ದು, ಆಡಲಿರುವ ಎರಡು ಪಂದ್ಯದಲ್ಲಿಯೂ ಗೆದ್ದಿರುವ ಅಫ್ಘಾನ್ ಸೂಪರ್ ಏಟ್ಗೇರುವ ಸಾಧ್ಯತೆ ಹೆಚ್ಚಿದೆ. ಕಿವೀಸ್ ತಂಡ ಕಳಪೆ ನೆಟ್ ರನ್ ರೇಟ್ ಹೊಂದಿದ್ದು, ಇನ್ನುಳಿದ ಎರಡು ಪಂದ್ಯ ಗೆದ್ದರೆ ಅಫ್ಘಾನಿಸ್ಥಾನವನ್ನು ಹಿಂದಕ್ಕಿ ಮುಂದಿನ ಹಂತಕ್ಕೇರುವ ಸಾಧ್ಯತೆ ಕಡಿಮೆ. ಗುರುವಾರದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ವಿಂಡೀಸ್ ಶೆರ್ಫೇನ್ ರುಥರ್ಫೋರ್ಡ್ ಮೂವತ್ತೊಂಬತ್ತು ಎಸೆತಗಳಲ್ಲಿ ಔಟಾಗದೆ ಅರವತ್ತೆರಡು ರನ್ ಸಾಹಸದಿಂದ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ನಲವತ್ತು ರನ್ ಕಲೆಹಾಕಿತು. ಹನ್ನೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಎಪ್ಪತ್ತಾರು ರನ್ನಿಗೆ ಏಳು ವಿಕೆಟ್ ಕಳೆದುಕೊಂಡಿದ್ದ ತಂಡಕ್ಕೆ ರುಥರ್ಫೋರ್ಡ್ ಆಫರ್ದಿಂದ ಮೂಡಿಬಂದರು. ಟ್ರೆಂಟ್ ಬೌಲ್ಟ್ ನಾಲ್ಕು ಓವರ್ನಲ್ಲಿ ಅರವತ್ತಕ್ಕೆ ಮೂರು, ಸಾರಥಿ ಹಾಗೂ ಲ್ಯೂಕ್ ಫೆಂಗಸ್ ತಲಾ ಎರಡು ವಿಕೆಟ್ ಕಿತ್ತರು. ಸಾರ್ಥಕ ಗುರಿ ಬೆನ್ನಟ್ಟಿದ ಕಿವೀಸ್ ಒಂಬತ್ತು ವಿಕೆಟಿಗೆ ನೂರ ಮೂವತ್ತು ರನ್ ಗಳಿಸಿ ಸ್ವಲ್ಪದಲ್ಲೇ ಕೂಡಿತು. ಗ್ಲೆನ್ ಫಿಲಿಪ್ಸ್ ಹೋರಾಟ ತಂಡದ ಕೈಹಿಡಿಯಲಿಲ್ಲ. ಅಲ್ಜಾರಿ ಜೋಸೆಫ್ ಹತ್ತೊಂಬತ್ತು ರನ್ನಿಗೆ ನಾಲ್ಕು, ಗುಕೇಶ್ ಮೋಟಿ ಇಪ್ಪತ್ತೈದಕ್ಕೆ ಮೂರು ವಿಕೆಟ್ ಕಿತ್ತರು. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.